ಏಕಾದಶಿ ಹರಿಸ್ಮರಣೆ. ರಚನೆ Dr.Roopashree ಶಶಿಕಾಂತ್. ಹರಿದಿನ ಬಂದಿದೆ ಹರಿದಿನವೂ, ಹರಿ ಹರಿ ಎನ್ನಲು ಬಲು ಶುಭವೋ. ಹರಿದಿನ ಬಂದಿದೆ ಹರಿದಿನವೂ, ಹರಿ ಹರಿ ಎನ್ನಲು ಬಲು ಶುಭವೋ. ಹರಿ ಹರಿ ಮಹಿಮೆ ಪ್ರತಿಕ್ಷಣವೂ, ಸಿರಿಹಿರಿ ಚರಣವ ಹಿಡಿದಿನವೂ. ಹರಿ ಹರಿ ಮಹಿಮೆ ಪ್ರತಿಕ್ಷಣವೂ, ಸಿರಿಹಿರಿ ಚರಣವ ಹಿಡಿದಿನವೂ. ಹರಿದಿನ ಬಂದಿದೆ ಹರಿದಿನವೂ, ಹರಿ ಹರಿ ಎನ್ನಲು ಬಲು ಶುಭವೋ. ಸಿರಿಯ ರಮಣನಲಿರಲಿ ಮನವು, ಸಿರಿಯ ಹಿಂದೆ ಓಡಲಿ ಬೇಡವು. ಸಿರಿಯೂ ಕ್ಷಣಿಕ ಎಂಬುದೇ ಅರಿವು, ಸಿರಿನಾಥನಿದ್ದಲ್ಲಿ ಸಿರಿ ಸ್ಥಿರವು. ಹರಿದಿನ ಬಂದಿದೆ ಹರಿದಿನವೂ, ಹರಿ ಹರಿ ಎನ್ನಲು ಬಲು ಶುಭವೋ. ಹರಿಯೇ ಕಾರಣ ಕರ್ತನು ನಿಜವು, ಹರಯೇ ನಿತ್ಯ ಸತ್ಯ ಸರ್ವಸ್ವವು. ಹರಿಯನುಗ್ರಹದಿ ಎಲ್ಲ ಸಾಧ್ಯವು, ಹರಿಮುನಿದರೆ ಸರ್ವನಾಶವು. ಹರಿದಿನ ಬಂದಿದೆ ಹರಿದಿನವು, ಹರಿ ಹರಿ ಎನ್ನಲು ಬಲು ಶುಭವೋ. ಕರಿಯ ಕರೆಗೆ ಹರಿಯಾಗಮನವು, ಬಿರಿದು ಕಂಬ ಬಂದ ನರಸಿಂಹನು. ಮೊರೆಗೆ ಬಂದಿತು ಅಕ್ಷಯ ವಸ್ತ್ರವು, ಧರೆಗೀ ನಾಮವೇ ತಾರಕವು. ಹರಿ ಹರಿ ಎನ್ನಲು ಬಲು ಶುಭವು, ಹರಿದಿನ ಬಂದಿದೆ ಹರಿದಿನವು. ಹರಿಹರಿ ಎಂದ ಪ್ರಹ್ಲಾದ ಧ್ರುವರು, ಹರಿಯ ನೋಡಿ ಧನ್ಯರಾದರು. ಹರಿಹರಿ ಎಂದ ಪ್ರಹ್ಲಾದ ಧ್ರುವರು, ಹರಿಯ ನೋಡಿ ಧನ್ಯರಾದರು. ಹರಿಯಾದ ಬಾಲಗೋಪಾಲ ವಿಠಲನು, ಹರಿಯಾದ ಬಾಲಗೋಪಾಲ ವಿಠಲನು, ಹರಿಯನ್ನುವರ ಕಾಯುವೆನು. ಹರಿಯಾದ ಬಾಲಗೋಪಾಲ ವಿಠಲನು, ಹರಿಯನ್ನುವರ ಕಾಯುವೆನು. ಹರಿದಿನ ಬಂದಿದೆ ಹರಿದಿನವೂ, ಹರಿಹರಿ ಎನ್ನಲು ಬಲು ಶುಭವು.